ಮನಸ್ಸು ಎಷ್ಟು ದೊಡ್ಡದೈತೆ ಅಂದ್ರ ಬರೇ ಮನೆಯಷ್ಟೇ ದೊಡ್ಡದು ಕಟ್ಟಿಲ್ ನೀವು, ಇಡೀ ಶಾಲಿನೇ ಒಂದು ದೊಡ್ಡದು ಕಟ್ಟಿ ನಾವ್ ಎಷ್ಟು ದೊಡ್ಡವರದಿರ ಅಂತ ನೀವು ಕುಂಟೋಳ್ಯರೆಲ್ಲರೂ ಇವತ್ತು ತೋರಿಸ್ಕೊಟ್ಟಿರ್. ಇವ್ ಏನ್ ಈಗಿನ ಕಾಲದ ಹುಡುಗರು ಅದಾವಲ್ಲ, ಅವ್ನ ಅಟಾಪ್ ಮಾಡೋದೇನಟ ಸರಳಿಲ್ಲ. ಪಾಪ ಟೀಚರ್ಸ್ಗಳಿಗೆ ಗೊತ್ತಿರ್ತೈತೆ ಅದು. ಅವು ಕೆಟ್ಟ ಎಟ್ಟ ಅಟಾಪ್ ಆತ ಒಟ್ಟ ಅಟಾಪೇ ಆಗುದಿಲ್ಲ. ಒಮ್ಮೇನಾತು ಹಿಂಗೆ ಜಾತ್ರ್ಯಾಗ ಒಂದ್ ಸಣ್ಣ ಗಾಡಿ ತಗೊಂಡವ್ ಭಾಳ ಅಳಾಕತ್ತಿದ್ದ ನಾನು. ಅವ್ರ ಅವ್ವ ಅಪ್ಪ ಜಾತ್ರೆಗ ಒಂದ್ ಸಣ್ಣ ಗಾಡಿ ಕೊಡಿಸಿರ ಅವಂಗ, ಟಾಯ್ ಏನ್ ಅಂತವಲ್ಲ ಆಟಿ ಸಾಮಾನ್. ಅದು ಮುಂದೆ ಹೋಗೋಣ ಏನಾಯ್ತು, ಆಟ ಆಡ್ಕೊಂತ ಆಟ ಆಡ್ಕೊಂತ ಹೊಂಟಿದ್ದ, ಅಲ್ಲಿ ಒಂದ್ ಹಳ್ಳ ಬಂತ ಹಳ್ಳ. ಆ ಹಳ್ಳದಾಗ ಆ ಗಾಡಿ ಬಿದ್ದು ಬಿಡ್ತಾವ. ಈ ಹುಡುಗ ಅಳಾಕೈತ್. ಹೆಂಗ್ ಅಳಾಕೈತು ಅಂತಂದ್ರ ನನಗ್ ಗಾಡಿ ಬೇಕಾ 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 ಅಂತ ಅಳಾಕೈತದ. ಮತ್ತ ಅಳುವೇ ಅಲ್ಲ ಹುಡುಗರು. ಅವ್ರ ಅವ್ವ ಅಂದ್ಲು, ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ, ನಾಳೆ ಚಾವಿ ಚಾಲು ಮಾಡು, ಗಾಡಿ ಬರ್ತೈತಿ, ನಡಿ ಮನಿಗೆ ಅಂತ ಕರ್ಕೊಂಡು ಹೋದ್ಲು. ಮುಂದ್ ಹಿಂಗ ಹೋಗೋದಕ್ಕ ಅವ್ರ ಅಪ್ಪ ಬಿದ್ದ ಹಳದಾಗ, ಅವ್ರ ಅಪ್ಪ ಬೀಳುದಕ್ಕ ಅದು ಅವ್ರ ಅವ್ವ ಅಳಾಕೈತ್ಲು ಜೋರ್ಸೆ. ಹುಡುಗ ಏನ್ ಅನ್ಬೇಕು, ಚಿಂತಿ ಮಾಡ್ಬೇಡ, ನಾಳೆ ಚಾವಿ ಚಾಲು ಮಾಡ, ನಮ್ಮ ಅಪ್ಪ ಬರ್ತಾ ಅಂತ. ಅಂತ ಹುಡುಗರು ಇರ್ತಾವ ಇವು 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 ಪಾವ್ ಕೆಜಿ ಇರುದಿಲ್ಲ ಖರೆ, LKG UKG ಇರುದಿಲ್ಲ ಖರೆ, ಅನಾಥ ಹುಡುಗರು ಇರ್ತಾವ ಇವು. ಇಂತಹ ಟ್ರೆಂಡಿಂಗು ಮತ್ತು ಆಧುನಿಕತೆ ಹುಡುಗರಿಗೆ ಏನ್ ಬೇಕಲ್ಲ, ಒಂದು ನಿಜವಾದ ಶಿಕ್ಷಣ ಬೇಕು. ಇಂತಹ ಹುಡುಗರಿಗೆ ಏನ್ ಬೇಕು ಅಂದ್ರೆ ಒಂದು ನಿಜವಾದ ಶಿಕ್ಷಣ ಬೇಕು. ಅದು ಕನ್ನಡ ಶಾಲೆ ಹುಡುಗರು ಅಂದ್ರೆ ಟಾಟಾ ಮಾಡಿರ ನೀವು? ಕನ್ನಡ ಶಾಲೆ ಹುಡುಗರು ಅಂದ್ರೆ ಏನ್ ಹಗರ್ ತಿಳಿದಿರನ್? ನಿಮ್ಗೆ ಹೇಳ, ಕನ್ನಡ ಶಾಲೆಯು ಮತ್ತೆ ಪ್ರೈವೇಟ್ ಶಾಲೆ ಓದು ವ್ಯತ್ಯಾಸ ಹೆಂಗ್ರಿ ಗುರುಗಳ ಫೈಂಡ್ ಮಾಡೋದಂದ್ರ, ನಾಯಿನ್ನು ನೋಡಿ ಅವ ಓಡ್ ಹೊಂಟಿದ ಅಂದ್ರ ಅವ ಪ್ರೈವೇಟ್ ಶಾಲೆ ಹುಡುಗ, ಮತ್ ಇವನ್ ನೋಡಿ ನಾಯಿನೇ ಓಡ್ ಹೊಂಟೈತ ಅಂದ್ರ ಅವ ಕನ್ನಡ ಶಾಲೆ ಅವ. ಇಟೇ ತಿಳ್ಕೊಳ್ಳೋದು ಬಹಳ ಇಲ್ಲ ಅದ್ರನ್ನ. ಒಮ್ಮೇನಾತು ಈ ಪ್ರೈವೇಟ್ ಶಾಲೆಯು ಕನ್ನಡ ಶಾಲೆಯು ಜಗಳ ಆಡಕತ್ತು ಎರಡು. ಪ್ರೈವೇಟ್ ಶಾಲೆ ಅವ ಅಂದ, ನನ್ನ ಕರ್ಯಾಕ 30 ಲಕ್ಷ ರೂಪಾಯಿ ಬಸ್ ಬರ್ತೈತೆ ಅಂದ ಅವ ಪ್ರೈವೇಟ್ ಶಾಲೆ ಅವ. ಇವ ಕನ್ನಡ ಶಾಲೆ ಹುಚ್ಚ, ನಿನ್ನ ಕರ್ಯಾಕ ಪ್ರೈವೇಟ್ ಬಸ್ ಬಂದ್ರ ನನ್ನ ಕರ್ಯಾಕ ಪ್ರಿನ್ಸಿಪಲ್ ಬರ್ತಾನ ಮನೀಗ. ಎಷ್ಟು ಹುಡುಗರು ಹುಮ್ಮಸ್ ಇರ್ತಾವ ಅಂದ್ರ ನೀವು ನಂಬಲ್ಲ. ಸ್ವತಂತ್ರ ಸಿಕ್ಕಿದ ಮೇಲೆ ದೇಶ ಕಟ್ಟಲಿಕ್ಕೆ ಬಂದವರು ಇಂಗ್ಲಿಷ್ ಮೀಡಿಯಂ ಶಾಲೆಯ ಮಕ್ಕಳಲ್ಲ, ದೇಶ ಕಟ್ಟಾಕ ನಿಂತವ್ರೇ ಬಡು ಕನ್ನಡ ಶಾಲೆ ಮಕ್ಕಳು. ಅವರಿಂದ ನಮ್ಮ ದೇಶ ಕಟ್ಟಿತು ಅನ್ನೋದನ್ನ ನಾವು ಮರಿಬಾರ್ದಾಗ್ತದ. ನಮ್ಮ ಊರೊಳಗ ಒಂದು ಪೀರಾಪುರ ಅಂತ ಹಳ್ಳಿ ಐತಿ. ಆ ಹಳ್ಳಿ ಒಳಗ ಕನ್ನಡ ಶಾಲೆ ಬಿದ್ದು ಹೋಗಿತ್ತು, ಪೂರಾ ಬಿದ್ದು ಹೋಗಿತ್ತು. ಆ ಹಳ್ಳಿ ಒಳಗ ಯಾರೂ ಮುಂದೆ ಬಂದಿಲ್ಲ, ಇದ್ದವ್ರು ಮುಂದೆ ಬಂದಿಲ್ಲ, 20 ಎಕರೆ ಇದ್ದವ್ರು ಮುಂದೆ ಬಂದಿಲ್ಲ, ದೊಡ್ಡ ದೊಡ್ಡ ಮೈತುಂಬ ಬಂಗಾರ ಹಾಕೊಂಡವ್ರು ಮುಂದೆ ಬಂದಿಲ್ಲ. ಒಬ್ರಿಗೆ ಮದುವೆ ಆಗಿರ್ಲಿಲ್ಲ, ಶರಣಪ್ಪ ಪಾಟೀಲ್ ಅಂತ ಅದಾನ್ ಪಿರಾಪುರ ಒಳಗ. ಅವ ಮಠಕ್ಕೆ ಬಂದು ನನಗ್ ಕೇಳಿದ, ಗುರುಗಳ ಮತ್ತ ಶಾಲೆಗೆ 5 ಎಕರೆ ಜಮೀನ್ ಬೇಕಾಗ್ಯದ, ನಾನು ಕೊಡ್ತೀನ್ರಿ ಅಂತ ಅಂದವ. ಎದಕ್ಕೋ ಏನ್ ಯೋಚನೆ ಮಾಡು ಅಪ್ಪರ, ನನಗ ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಸಮಾಜಕ್ಕೆ ನನಗೇನೂ ಇಲ್ಲ, ಏನಾದ್ರೂ ನಾನ್ ಸಮಾಜಕ್ಕೆ ಬಿಟ್ಟು ಹೋಗ್ಬೇಕಂತ ಮಾಡೀನಿ ಅಂತ ನಮ್ಮೂರ್ ಮಗ್ಲು ಒಂದು ಪಿರಾಪುರ ಹಳ್ಳಿ ಒಳಗ 5 ಎಕರೆ ಜಮೀನನ್ನ ಶಾಲಾ ಬಡು ಮಕ್ಕಳಿಗೆ ಕಲಿಸ್ತಾನ. ಮುಂದೊಂದು ದಿನ ಆ ಶಾಲೆ ಒಳಗ ಕಲತವ ಬೆಂಗಳೂರು ಒಳಗ ಹೋಗಿ ಒಂದು ದೊಡ್ಡ ಸಾಫ್ಟ್ವೇರ್ ಒಳಗ ಕಂಪನಿ ತಯಾರು ಮಾಡ್ತಾನಲ್ಲ, ಯಾರಿಗದು ಶ್ರೇಯಸ್ಸು ಸಲ್ತೈತಿ ಅಂದ್ರ 5 ಎಕರೆ ಕೊಟ್ಟಂಗ ಅದು ಶ್ರೇಯಸ್ಸು ಸಲ್ತೈತಿ.
ಜಗತ್ತು ಒಳಗ ಕೊಡೋದು ಕಲಿಬೇಕು ನಾವು. ನಾವು ಬರೇ ಮನಿಗೆ ಮಾಡ್ಕೊಂಡಿವಿ, ನಾವು ಕಾರಿಗೆ ಮಾಡ್ಕೊಂಡಿವಿ, ನಾವು ಅಂತಸ್ ಮನಿಗೆ ಮಾಡ್ಕೊಂಡಿವಿ. ಯಾವ ಸಮಾಜ ನೆನೆಸ್ತೈತೆ ಅಂದ್ರೆ ಅವ್ ಮೊನ್ನೆ ಸತ್ತಾಗ ಅವ್ನಿಗೆ ಹೆಂಡ್ರಿಲ್ಲ ಮಕ್ಳಿಲ್ಲ, ಶರಣ್ ಬಸಪ್ಪ ಪಾಟೀಲ್ ಅಂತ ನಮ್ಮೂರ್ ಮಗ್ಳದಾವ್. ಅವ್ ಮೊನ್ನೆ ಕೋವಿಡ್ದಾಗ ಸತ್ತಾಗ ಯಾರೂ ಸೇರಬ್ಯಾಡ್ರಿ ಅಂತ ಕಾಯ್ದೆ ಇದ್ರು ಕೂಡ ಅವನ ಸಮಾಧಿಗೆ 20,000 ರಿಂದ 25,000 ಜನ ಇದ್ರು. ಯಾಕಂದ್ರೆ ಮನಿ ಕಟ್ಟಿದ್ದಿಲ್ಲ ಅವ, ಶಾಲಿ ಕಟ್ಟಿದ್ನಲ್ಲ, ಅದಕ್ಕೆ ಅವನಿಗೆ 25,000 ಜನ ಸೇರಿದ್ರು. ಇದು ಶಾಲೆಗಿರುವ ತಾಕತ್ತು. ನೀವು ಒಂದು ದೇವಾಲಯ ಕಟ್ರಿ, ಹಿಂದೂಗಳಷ್ಟೇ ಹೋಗ್ತಾರೆ. ಒಂದು ಮಸೀದಿ ಕಟ್ರಿ, ಇಸ್ಲಾಂದವರಷ್ಟೇ ಹೋಗ್ತಾರ. ಒಂದು ಚರ್ಚ್ ಕಟ್ರಿ, ಕ್ರೈಸ್ತರಷ್ಟೇ ಹೋಗ್ತಾರ. ಶಾಲಿಗೆ ಎಷ್ಟು ಕಿಮ್ಮತ್ ಐತಿ ಅಂದ್ರ ಕುಂಗಟೋಳಿ ಅವ್ರ ನೀವು ತಲಿ ಓಡಿಸಿ ಒಂದು ಶಾಲಿ ಕಟ್ಟಿದ್ರಿ, ಅಲ್ಲಿ ಹಿಂದೂನು ಬಂದ, ಮುಸ್ಲಿಮು ಬಂದ, ಕ್ರೈಸ್ತನು ಬಂದ. ಇದು ಸರ್ವ ಜನಾಂಗದ ಶಾಂತಿಯ ತೋಟ ಯಾವುದು ಅಂದ್ರ ಅದು ಕರ್ನಾಟಕ ಕನ್ನಡ ಶಾಲೆ ಅನ್ನೋದನ್ನ ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದ. ನಮ್ಮ ಮಕ್ಕಳಿಗೆ A for apple, B for ball, C for cat, D for dog ಅಂತ ಬಹಳ ಚಂದ ಚಂದ ಹೇಳ್ಕೊಟ್ಟಿವಿ. ನಾವು ಇಂಗ್ಲಿಷ್ನಾಗ ಹೋಗಿದೀವಿ, ಹುಡುಗರಿಗೆ ಹೇಳ್ಕೊಟ್ಟಿವಿ. ಇದ್ರ ಪೂರ್ವದೊಳಗ್ ನಾವು ಹುಡುಗರಿಗೆ ಏನ್ ಹೇಳ್ಕೊಡ್ಬೇಕು ಅಂದ್ರ ಅದ್ರ ಜೊತೆಗೇನೆ ಜಗದ್ಗುರು ಮಹಾಸನ್ನಿಧರು ಹಾಕಿಕೊಟ್ಟ ಸಂಸ್ಕಾರ A for Allama Prabhu, B for Basavanna, C for Channa Basavanna, D for Dohara Kakkayya, E for Ishwara, F for Fakirappa, G for ಹಿಂಗೆ ಗುಂಡಪ್ಪ ಅಂತ ಹಿಂಗೆ ಚಂದ ನಾವು ಶರಣರು ಹೇಳ್ಕೊಂತ ಹೋದಿವಿ ಅಂದ್ರ ಎಷ್ಟು ನೀವು ಅದೇ ಹೇಳ್ಕೊಟ್ಟಿರ ಅನಸ್ತಿತ್ತು ನನಗೆ ಊರಾನ್ ಮಂದಿ. ನೀವು ಕುಂಕಟೋಳವ್ರು ಎಷ್ಟು ಶಾಣೆ ಅಂದ್ರೆ ನಿಮ್ ಹುಡುಗರಿಗೆ ಅದೇ ಹೇಳ್ಕೊಟ್ಟಿರಿ. ಅವ್ರು ಎಷ್ಟು ಚಂದ ಶರಣು ಶರಣಾರ್ಥಿ ಅನ್ನಕತ್ತಿದ್ರ ಅಂದ್ರೆ ಸಿದ್ದರಾಮಜ್ಜರ್ ಅದೇ ಅಂದ್ರು, ಎಲ್ಲಾ ಕಡೆ ಹಾಯ್ thank you ಹೇಳೋರ್ ನೋಡಿವ್ರಿ, 1 2 3 ಎಂದು ಶರಣಾರ್ಥಿ ಅಂತ ಹೇಳು ಮಕ್ಳು ಎಲ್ಲಾರ ಅದಾವ ಅಂದ್ರು ಕುಂಕಟೊಳಗ ಅದಾವ ಅಂತ ಅಜ್ಜರ್ ಹೇಳಕತ್ತಿದ್ರು. ಅವು ಎಷ್ಟು ಚಂದ ಸ್ವಾಗತ ಮಾಡ್ಕೊಂಡು ಇಲ್ಲಿ ತಾಯಿ ಬಂದು ಒಂದು ಗುಲಾಬಿ ಹೂವ ಇಟ್ಲು. ಗುಲಾಬಿ ಹೂವ ಇಟ್ಲಲ್ಲ, ಆ ತಾಯಿ ಮನಸ್ಸಿನಾಗ ಏನಿತ್ತು ಅಂದ್ರ ಗುಲಾಬಿ ಹೂವನ ಯಾಕೆ ಇಟ್ಟಿನಿ ಅಂದ್ರ ನಮ್ಮ ಊರು ಒಳಗ ಇರುವಂತ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಆ ಗುಲಾಬಿ ಹೂ ಇದ್ದಂಗ, ಇವತ್ತಿಲ್ಲ ನಾಳೆ ಆ ಗುಲಾಬಿ ಹೂವ ಬೆಳೆದು ಒಂದು ಜೇನು ಹುಳುಗೆ ಮಕರಂದ ಕೊಟ್ಟು ಆ ಜೇನು ಹುಳ ಜೇನು ಕಟ್ಟಿ ರಾಕ್ಷಸನಂತಿರೋ ಮನುಷ್ಯನಿಗೆ ಸಿಹಿ ಕೊಡು ತಾಕತ್ ಹೆಂಗ್ ಒಂದು ಹೂವಿಗಿತ್ತಲ್ಲ, ಅಂತ ಸಣ್ಣ ಸಣ್ಣ ಹೂಗಳು ನಿಮ್ ಊರೊಳಗ ಅದಾವಲ್ಲ, ಆ ಹೂಗಳು ಬೆಳಿಬೇಕಾಗಿತ್ತು ಅಂದ್ರೆ ಶಾಲೆ ಅವಶ್ಯಕತೆ ಐತಿ. ಆ ಹೂಗಳು ದೊಡ್ಡದಾಗಬೇಕಾಗಿತ್ತು ಅಂದ್ರೆ ಶಾಲೆ ಅವಶ್ಯಕತೆ ಐತಿ. ಮಾದೇವಣ್ಣವ್ರು ಮೊನ್ನೆ ಫೋನ್ ಮಾಡಿದಾಗ ನಾವು ಚಿಕ್ಕೋಡಿ ಕಾರ್ಯಕ್ರಮಕ್ಕೆ ಬಂದಾಗನೇ ಅಂದ್ರು, ಕಾರ್ಯಕ್ರಮ ಮಾಡ್ಬೇಕ್ರಿ ಸಿದ್ದರಾಮಜ್ಜರ್ ಬಂದಾಗ, ಜಗದ್ಗುರು ಮಹಾಸನ್ನಿಧವ್ರು ಬಂದಾಗ ನೀವು ಒಂದ್ಸಲ ಬರ್ಬೇಕಂದಾಗ ಅವಶ್ಯವಾಗಿ ಬರ್ತೀನ್ರಪ್ಪ, ಎಷ್ಟೇ ದೂರ 400 ಕಿಲೋಮೀಟರ್ ಇದ್ರು ನಿಮ್ ಊರಿಗೆ ಬಾಳ ಸಲ ಬಂದಿನ. ಎದಕ್ ನಿಮ್ಮೂರ್ ವಿಶೇಷ ಅಂದ್ರೆ ನಾ ಗೌಡ್ರಿಗೆ ಅದ್ನೇ ಹೇಳತ್ತಿದ್ದೆ, ಪ್ರಥಮ ನಾ ನಮ್ಮೂರ ಆನಿ ಮ್ಯಾಗ ಕುಂತೀನ್ರವ, ದೊಡ್ಡ ಮಠ ಸಣ್ಣ ಸ್ವಾಮಿ ಅಂತ ಕುಂದ್ರಿಸ್ಯಾರ, ನನಗೆ ಇಲ್ಲ ಅನ್ನೋದಿಲ್ಲ. ಪ್ರಥಮವಾಗಿ ನಾ ಎಂಟನತ್ತೆ ಇದ್ದಾಗ ನನ್ನ ಆನೆ ಮೆರವಣಿಗೆ ಯಾರು ಮಾಡ್ಯಾರ ಅಂದ್ರೆ ಕುಂಕಟೋಳಿ ಗ್ರಾಮದವ್ರು ಮಾಡ್ಯಾರ. ನೀವು ನನ್ ಮ್ಯಾಗ ಮರೆಸಿದ್ರೆ ನಂಗೆ ಈಗೂ ನೆನಪೈತ್, ನಾ ಈಟ ಐತ್ನ ಚಡ್ಡಿ ಹಾಕೊಂಡು ಈಟ ಬರ್ತೀನಿ, ಅಜ್ಜಗಳು ಹತ್ತೋ ಮಗನೇ ಅಂದ್ರು. ಅಲ್ಲಿ ಆನಿ ಮ್ಯಾಗ ಕುಂತ ನಮ್ ಮಠದ ಆನಿ ಮ್ಯಾಗ ಕೂತಿರಕಿಲ್ಲ ನಾ ಜಾತ್ರೆ ಖರೆ. ನಿಮ್ದು ಅದೇನೋ ಒಂದು ಕಳಸಾರೋಣ ಇದ್ದಾಗ ಆನಿ ತರಿಸಿದ್ರಲ್ಲ, ಆನಿ ಮ್ಯಾಗ ಕುಂತ ಸಣ್ಣ ಹುಡುಗನ ಇವತ್ತು ನಿಮ್ ಮುಂದ್ ಕುಂತ ಮಾತಾಡಕತ್ತಾನ ಅಂದ್ರೆ ಇದು ನಿಡಸೂಸಿ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಅನ್ನುವಂತ ಮಾತನ್ನ ಹೇಳ್ತಾ, ಊರ್ ಸಾಣದು ಅಜ್ಜರ, ಊರ್ ಸಾಣದ್ರಿ ಅಜ್ಜರ, ನಾವ್ ಸಣ್ಣವ್ರಿ ಅಂತ ಯಾವತ್ತೂ ಅನ್ಕೋಬೇಡ್ರಿ. ನಿಮ್ಗೊಂದ್ ಹೇಳ, ಟೇಲರ್ ಅದ ನನ್ ನಿಮ್ಮೂರ ಟೇಲರ್ ಅದ ನಿಲ್ಲ? ಏ ಹುಡುಗರಿಗೆ ಇನ್ನೊಂದ್ ಎರಡ್ ಸಲ ಡ್ಯಾನ್ಸ್ ಮಾಡಿಸ್ರಿಪ್ಪ ಆಮೇಲೆ ನಿರೂಪಕರ ಅಂದ್ರ ಅವ್ರು ಮತ್ತೆ ಜೋಸ್ ಹಾಕಾರ ನಮ್ ತಾಯಂದಿರ್. ಟೇಲರ್ ಅದಾನಿಲ್ಲ? ಟೇಲರ್ ಏನ್ ಮಾಡ್ತಾನ ನೋಡಿರಿ, ಅವ ಕತ್ರಿ ಸೂಜಿ ಅಂತ ಎರಡ್ ಇರ್ತಾವ ಒಂದ್ ಕಡೆ. ಕತ್ರಿ ನೋಡಾಕ್ ಬಹಳ ದೊಡ್ಡದ್ಲ, ಅವ ಏನ್ ಮಾಡಿರ್ತಾನು ಕಾಲ ಒಗದಿರ್ತಾ. ಸೂಜಿ ನೋಡಾಕ್ ಬಾಳ ಸಣ್ಣದಿಲ್ಲ, ತಲ್ಯಾಗ ಇಟ್ಕೊಂಡಿರ್ತಾವ, ಚೂಪ್ ಟೆಪ್ಗೆ ಹಾಕೊಂಡ್ ನೋಡಿರಿ ಏನ್ ನೀವು ಟೇಲರ್. ಅವ ಈ ಮತ್ ಸಮಾಜದೊಳಗ ಮ್ಯಾಗ ಅದಾನ ಒಬ್ಬ ಕೆಳಗ ಅದಾನ ಅಂದ್ರೆ ಜಗಳ ಚಾಲು ಆಗುದೇ ಇಲ್ಲ. ಅಲ್ಲಿ ಸಮಾಜದೊಳಗ ಒಬ್ಬ ಮ್ಯಾಗ್ ಕೂತಿದಾನೋ ಕೆಳಗ್ ಕೂತಿದಾನ ಅಂದ್ರೆ ಜಗಳ ಹತ್ತುದೇ ಇಲ್ಲ, ಅಲ್ಲೂ ಹತ್ತಿತ್ತ ಜಗಳ. ಅದು ಕತ್ರಿ ಅಂತೂ ಮಗನೇ ನಾ ನೋಡಾಕ ಎಷ್ಟು ದೊಡ್ಡವ್, ನನ್ನ ಮುಂದೆ ನೀ ಯಾವ್ಲೆ, ನಾ ನೋಡಾಕ ಎಷ್ಟು ದೊಡ್ಡ ಓದಿನಿ ಖರೆ ನನ್ ಕಾಲಾಗ ಹೋಗದ್ದ ಟೇಲರ್, ನೀ ನೋಡಾಕಿಟ್ಟು ಸಣ್ಣ ಓದಿ ನಿನ್ ತಲಿ ಮ್ಯಾಗ ಇಟ್ಕೊಂಡಲ್ಲ ಹೆಂಗ ಅಂತ ಅಂತಿದು ಕತ್ರಿ. ಸೂಜಿ ಅಂತೂ ನೀ ನಿನ್ನ ಮ್ಯಾಗ ಇಟ್ಕೋತೀರಿ ಖರೆ ನಿನ್ನ ಕೆಲಸ ಎಂತದ್ದೈತಿ, ನಿನ್ನ ಮ್ಯಾಗ ಇಟ್ಕೋತೀರಿ ಖರೆ ನಿನ್ನ ಕೆಲಸ ಎಂತದ್ದೈತಿ, ಕಟ್ ಮಾಡುದೈತಿ. ಸಮಾಜದೊಳಗ ಎಷ್ಟೇ ದೊಡ್ಡವಿರು ಅಣ್ಣ ನೀ ಕಟ್ ಮಾಡೋ ಕೆಲಸ ಮಾಡಕತ್ತಿ ಅಂದ್ರ ನೀ ಕಾಲಾಗ ಇರ್ತಿ. ಸಮಾಜದೊಳಗ ಎಷ್ಟೇ ಸಣ್ಣವಿರು ತಲಿ ಜೋಡ್ಸೋ ಕೆಲಸ ಮಾಡಕತ್ರ ನಾವು ತಲೆಯಾಗಿರ್ತೀವಿ ಅಂತ ಸೂಜಿ ಅಂತ ಅದು ಕತ್ರಿ. ನೋಡಾಕ ಕತ್ರಿ ಎಷ್ಟೇ ದೊಡ್ಡದಿರ್ಲಿ ಕಟ್ ಮಾಡೋ ಕೆಲಸ ಮಾಡಕತ್ತಿತ್ತಂದ್ರ ಕಾಲಾಗಿ ಇರುವುದೇನೆ ಸಮಾಜದಲ್ಲಿ. ನೀವು ಸಣ್ಣವ್ರ ಎಷ್ಟೇ ಇರ್ರಿ, ಇನ್ನೊಬ್ಬರ ಮನಸ್ಸುಗಳನ್ನ ಜೋಡ್ಸೋ ಕೆಲಸ ಮಾಡಕತ್ರ ನೀವೆಲ್ಲ ಸೂಜಿ ಆಗ್ತೀರಿ. ಇವತ್ತೇನು ನೀವೆಲ್ಲ ದೂರ ದೂರ ಮನಸ್ಸುಗಳನ್ನ ಸೇರಿಸಿರಿ, ಕುಂಗುಟೋಳವ್ರು ನೀವೆಲ್ಲ ಸೇರಿರಿ, ಸಣ್ಣ ಸಣ್ಣ ಮಕ್ಳು ಎಲ್ಲ ಇಲ್ಲಿ ಸೇರ್ಯಾವ ಅಂದ್ರ ನೀವೆಲ್ಲ ಕತ್ರಿ ಎಲ್ಲ ಸೂಜಿದ್ದಂಗಂತ ನೀವ್ ಇವತ್ತು ತೋರಿಸ್ಕೊಟ್ಟಿರಿ. ಇಲ್ಲಿರೋರೆಲ್ಲ ಸೂಜಿಗಳಂತಂದನೆ ಇವತ್ತು 25ನೇ ವರ್ಷದ ಕನ್ನಡ ಶಾಲೆ ಜೀರ್ಣೋದ್ಧಾರ ಆಗಲಿಕ್ಕೆ ಸಾಧ್ಯ ಆಗೈತಿ. ದೀಪನೂ ಬೆಳಕು ಕೊಟ್ಟದ, ಕಡ್ಡಿ ಪಟ್ನಾನು ಬೆಳಕು ಕೊಟ್ಟದ. ಕಡ್ಡಿ ಪಟ್ನದ ಬೆಲೆ ಯಾವತ್ತೂ ಜಾಸ್ತಿ ಆಗೇ ಇಲ್ಲ. ನಿಮ್ಮ ಕಾಕಾಗಳು ಹೊರಗೆ ಚೂಪ್ ಟಪ್ಗೆ ಅವ್ರು ನೋಡ್ರಿ, ಚುಟ್ಟ ಸೇದ್ಬೇಕಾದ್ರ 1 ರೂಪಾಯಿ ಕಡ್ಡಿ ಪಟ್ನ ಇಟ್ಕೊಂಡಿರ್ತಾವ. ಆ ಕಡ್ಡಿಪಟ್ನ ಯಾವಾಗ ನೋಡ್ರಿ, ನನಗನ್ಸೋ ಮಟ್ಟಿಗೆ ನಾ 2007ರಾಗ ಹೋಗಿ ಕಡ್ಡಿಪಟ್ನ ತಗೊಂಡಿನಿ, ಆಗ ಬಿ 1 ರೂಪಾಯಿ ಇತ್ತು. ಮನ್ ಮೊನ್ನೆ ಹೋಗಿ ನಮ್ದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ ಕಡ್ಡಿಪಟ್ನ ತರಾತನು, ಆಗಿನೂ 1 ರೂಪಾಯಿ ಇತ್ತು. ಅಲ್ಲೋ ನಾವು ಹಾಲಿನ ರೇಟ್ ಜಾಸ್ತಿ ಆಯ್ತು, ಡೀಸೆಲ್ ರೇಟ್ ಜಾಸ್ತಿ ಆಯ್ತು, ಪೆಟ್ರೋಲ್ ರೇಟ್ ಜಾಸ್ತಿ ಆಯ್ತು, ಹಾಕೊಳ್ಳೋ ಬಟ್ಟಿ ರೇಟ್ ಜಾಸ್ತಿ ಆಯ್ತು, ಇದ್ಯಾಕೆ ಕಡ್ಡಿಪಟ್ಟಣದ ರೇಟ್ ಜಾಸ್ತಿ ಆಗಿಲ್ಲ ಅಂತ ಅನ್ಕೊಂಡೆ. ನಂಗೆ ಆಮೇಲೆ ಗೊತ್ತಾಯ್ತು, ಬೆಂಕಿ ಹಚ್ಚು ಕೆಲಸ ಯಾವ ಮಾಡ್ತಾನೋ ಅವನ ಬೆಲೆ ಯಾವಾಗ ಜಾಸ್ತಿ ಆಗ್ತೈತೆ ಅನ್ಯ. ಯಾವ ಸಮಾಜದಾಗ ಬೆಂಕಿ ಹಚ್ಚು ಕೆಲಸ ಮಾಡ್ತಲ್ಲ ಅವನ ಬೆಲೆ ಯಾವತ್ತು ಜಾಸ್ತಿ ಆಗುದೇ ಇಲ್ಲ, 1 ರೂಪಾಯಿ ಇರ್ತಾ. ಯಾವ ದೀಪದಂಗ ತಾ ಸುಡ್ಕೊಂಡು ಇನ್ನೊಬ್ರಿಗೆ ಬೆಳಕು ಕೊಡ್ತಲ್ಲ ಅವ ಸಮಾಜದೊಳಗ ದೊಡ್ಡ ವ್ಯಕ್ತಿಯಾಗಿ ಬಾಳ್ತಾ. ಹೆಮ್ಮೆಯಿಂದ ಮನಸಾರ ಹೇಳ್ತೀನ್ರಿ ಅವ, ಕುಂಗುಟೋಳಿ ಹೊರಗಿರೋ ಪ್ರತಿಯೊಬ್ರು ದೀಪ ಇದ್ದಂಗ ತಾವು ಸುಡಿದು ಇನ್ನೊಬ್ರಿಗೆ ಬೆಳಕು ಕೊಡ್ತಿರಲ್ಲ, ಇಲ್ಲಿ ಓಡಾಡಿದವರೆಲ್ಲ ಅವ್ರು ಸುಟ್ಟುಕೊಂಡು ಮಕ್ಕಳಿಗೆ ಬೆಳಕು ಕೊಡೋ ಕೆಲಸ ಮಾಡಾರಲ್ಲ, ಇದೇ ರಜತ ಮಹೋತ್ಸವ. ಇದಕ್ಕಿಂತ ಏನು ಬೇಕು ಹೇಳ್ರಿ, ಇದೇ ರಜತ ಮಹೋತ್ಸವ. ಇಂತಹ ಸಮಾರಂಭದಲ್ಲಿ ಇನ್ನು ಅಜ್ಜರ್ ಅದ್ಭುತವಾಗಿ ಮಾತನಾಡ್ತಾರೆ. ಜಗದ್ಗುರು ಮಹಾಸನ್ನಿಧಿಯವರು ಬರ್ಲಿಕ್ಕತ್ತಿದ್ದಾರೆ. ನಾವು ತಾಳಿಕೋಟೆಗೆ ಹೋಗ್ಬೇಕು ಯಾವಾಗ.
3ರಿಂದ 4 ತಾಸು ದಾರಿ ಬೇಕು. ಅಲ್ಲಿ ಹೋಗಿ ಮತ್ತ ಅಲ್ಲಿ ಹಿಂದೂ ಮಹಾಗಣಪತಿ ಸಮಾರಂಭ ಐತಿ, ನಾ ಆ ಕಾರ್ಯಕ್ರಮ ಅಟೆಂಡ್ ಆಗ್ಬೇಕು. ಅವ್ರೇನಂತಾರು, ಗುರುಗಳು ನಿಮ್ಮನ್ನ ನಾವು ನಮ್ಮ ಮಠಕ್ಕೆ ಮಾಡಿದೇವೆ ಅಂದ್ರೆ ನೀವು ಬರೋ ತನಕ ನಾವು ಗಣಪತಿನ ಒಗಿದೇ ಇಲ್ಲ ಅನ್ನೋದಾರು. ಅಲ್ಲಿ ನಾ ಇನ್ 4, 4:30ಗೆ ಅಲ್ಲಿ ಧರ್ಮ ಸಮಾರಂಭ ಇರೋದ್ರಿಂದ ಲೋಕಲ್ ಆಗ್ತೀವಿ, ಬಿಡಾಕ್ ಬರೋದಿಲ್ಲ, ಅನಿವಾರ್ಯ ಅಲ್ಲಿ ನಾನು ಹೋಗ್ಬೇಕಾಗಿದೆ. ಅದಕ್ಕೇನೆ ಮುಂಚೆ ಮಾತನಾಡ್ತೀನಿ ಅಂತ ಕೇಳ್ಕೊಂಡಾಗ ಪೂಜ್ಯರು ಆಯ್ತು ನೀವು ಮಾತಾಡ್ ನಡ್ರಿಪ್ಪ, ದೂರ ದಾರಿ 400 ಕಿಲೋಮೀಟರ್ ಹೋಗ್ಬೇಕಂದ್ರು. ಬಹಳ ನೋಡಿ ಖುಷಿ ಆಯ್ತವ. ಇವೆಲ್ಲ ನಾವು ಬೆಳೆದ ಊರುಗಳು, ಸಣ್ಣವ್ರಿದ್ದಾಗ ನಾವೆಲ್ಲ ಇಲ್ಲಿ ಬಂದು ನಿಮ್ದು ಹನುಮಪ್ಪನ ಗುಡಿಯಾಗ ಮಾತಾಡೀವಿ, ಆ ಕಳಸ ರೋಡ್ ಒಳಗೆಲ್ಲ ಮಾತಾಡೀವಿ. ಅವೆಲ್ಲ ಮಾತ್ನಾಡಿ ಮಾತ್ನಾಡಿ ನೀವೆಲ್ಲ ಎಷ್ಟು ಚಂದ ಪ್ರೀತಿ ಅಂತಂದ್ರ ಒಬ್ಬ ಮನಿ ಮಗನ್ನ ಹೆಂಗ ಕಾಣಬೇಕಲ್ಲ ಹಂಗ ನಿಡಸೋಸಿ ಮಠದೊಳಗ ವಾಸ ಮಾಡೋ ಪ್ರತಿ ಮರಿದೇವ್ರನ್ನ ಮನಿ ಮಗ ಹಂಗ ಕಾಣು ಯಾವ್ದಾದ್ರು ಊರಿತ್ತಂದ್ರ ಅದು ಕುಂಕಟೋಳಿ ಗ್ರಾಮ ಒಂದ. ಅಷ್ಟು ಚಂದ ನೀವೆಲ್ರನ್ನೂ ಕಾಣ್ತೀರಿ. ನಿಮಗೆಲ್ಲ ಚಲೋ ಕಣ್ಣು ಕೊಟ್ಟಾನ ಚಲೋ ನೋಡ್ರಿ, ಬಾಯಿ ಕೊಟ್ಟಾನ ಚಲೋ ಮಾತ್ನಾಡ್ರಿ, ಕಿವಿ ಕೊಟ್ಟಾನ ಚಲೋನ ಕೇಳಿಸ್ಕೊಳ್ರಿ. ಮತ್ ನೀವೇನ್ ಹೇಳ್ತೀರಿ ಮಕ್ಳು ಅವೇ ಕಲಿತಾವ್. ನೀವು ಮನ್ಯಾಗ ಬೈಗಳ ಬೈದ್ರಿ ಅಂದ್ರ ನಾಳೆ ಬಂದವ್ ಟೀಚರ್ಗೆ ಬೈಗಳ ಬೈದಿರ್ತಾವ್. ನೀವು ಮನ್ಯಾಗ ನಡಿಯೋ ಮಗನೇ ಅಂದ್ರ ನಾಳೆ ಅವೇ ಅದೇ ಕಲ್ತಿರ್ತಾವ್. ನಾವೇನು ಮಾಡ್ತೀವಲ್ಲ, action speaks louder than words ಅಂತ. ಏನು ನಾವು ಮಾಡ್ತೀವಲ್ಲ ಅದನ್ನು ನೋಡಿ ಹುಡುಗರು ಕಲಿತಾವು. ಬಹಳ ಚಂದ ಒಂದು ಕುಟುಂಬ ಇದು, ಅದ್ಭುತವಾದ ಕುಟುಂಬ. ಈ ಕುಟುಂಬವನ್ನ ಮೇಲೆತ್ತುವಂತ ಕೆಲಸ ನಾವೆಲ್ಲ ಮಾಡೋಣ ಅನ್ನುವಂತ ಮಾತನ್ನ ಹೇಳಿ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರಿಗೂ ಪೂಜ್ಯರಿಗೂ ಧನ್ಯವಾದಗಳನ್ನ ಸಲ್ಲಿಸಿ ನಾವಿನ್ನು ಮುಂದೆ ಹೋಗ್ತೀವಿ. ಅಜ್ಜರು ಮಾತನಾಡ್ತಾರೆ, ಸಂಧಿದೇವ್ರು ಬರಕತ್ತಾರ, ಅವರು ಮಾತನಾಡ್ತಾರೆ ಅನ್ನುವಂತ ಮಾತನ್ನ ಹೇಳಿ ನನ್ನೆರಡು ಮಾತನ್ನ ಮುಗಿಸ್ತೀನಿ.